Hello guys,
Hi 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 hi.
welcome back.
ಅದೇನೋ ಮಿಂಚು ಆ ಕಣ್ಣಲ್ಲಿ.
ತಗೊಂಬರ್ತಿಲ್ಲ ನಿಂಗ ಇನ್ನೂ ಬಂದಿಲ್ಲ, ಏನ್ ಮಾಡೋದು?
ನಮ್ ಸಾಗರ್.
ಇರ್ಲಿ ಇರ್ಲಿ ಇರ್ಲಿ, ನೀನ್ ನೀನ್ ಅಮ್ಮನ ಇದ್ದಿ.
ಅಯ್ಯೋ ಅಯ್ಯೋ, ದುರ್ಬೀಜ್ ಕುಟ್ಟಿದ ದುರಹಂಕಾರದ ದುರಾಭಿಮಾನದ ದುಸ್ಸಹವಾಸದ ನನ್ನ ಮಗ ನೀನು ಎಲ್ಲಿದ್ದೀರಾ ನೀನು? ಯಾವೂರಲ್ಲ ನೀನು?
Hello guys,
Hi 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 hi.
welcome back to my YouTube channel. ಈಗ ನೀವು ನಾಲ್ಕು ಗಂಟೆಗೆ ಎಲ್ಲಿ ಹೊಂಟ್ರ ಅಂತ ತಿಳ್ಕೊಂಡ್ರೆ ಗಾಯ್ಸ್, ಏನಿಲ್ಲ ಗಾಯ್ಸ್, ಇವತ್ತು ಹೊಂಟೇವಿ ಹೆಸರು ಕೂಡಿ. ಎಲ್ಲಿಗಪ್ಪ ಅಂದ್ರೆ ಸುಮ್ಮನೆ ಒಂದು ರೌಂಡ್ ಹೊಡ್ಕೊ ಬರ್ಬೇಕಂತ ಹೊಂಟೆ ಇವತ್ತು. ಬರ್ರಿ, ಎಲ್ಲಿ ಹೊಂಟೆ, ಏನು ಮಾಡ್ತೀವಿ ಎಲ್ಲ ತೋರಿಸ್ಕೊತಿರ್ತೀನಿ. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಹೋಗ್ಬಿಟ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಈ ಹೆಲ್ಮೆಟ್ ಅದು ತೊಗೊಂಡು ಬೆಗ್ಲಿಗೆ ಬ್ಯಾಗ್ ಹಾಕೊಂಡು ಹೊಂಟೀನಿ. ಬರ್ರಿ ಹೋಗಮಂತ.
ಮಾಡ್ಕೋಬೇಕು. ನಾವು ಸತ್ಯವಿಲಾಡ ಹತ್ರ ಫುಲ್. ಬನ್ನಿ ಗಾಯ್ಸ್, ಇಡ್ತಕ ದಾರಿ ತಪ್ಪಿಸ್ಕೊಂಡು ಲೇಟ್ ಆಗಿತ್ತು. ಅದಕ್ಕೆ ಈಗ ಮತ್ತೆ ಕರೆಕ್ಟ್ ರೋಡಿಗೆ ಹೋಗ್ತಾ ಇದೀವಿ ಈಗ. ಬನ್ನಿ ಹೋಗೋಣ. ಇವರಿಬ್ರು ಕಾಲಾಗ ದಾರಿ ತಪ್ಪಿಸ್ಕೊಂಡು ಲೇಟ್ ಆಗ್ಯದ ಈಗ.
ಅದೇನೋ ಮಿಂಚು ಆ ಕಣ್ಣಲ್ಲಿ. ಅವಳೊಂದು ಅಮೃತಬಿಂದು ಬರಿಬಿಂಕಾನೆ ಅವಳ ಉಡುಗೆ ಸುನ್ಸು.
ಇಲ್ಲಿ ಸಾಗರ್ನ ನಮ್ ಸಾಗರ ಫ್ರೆಂಡ್ ಸಿಕ್ಕನೆ ಮಾತಾಡ್ಕೊತ.
ತಗೊಂಬರ್ತಿಲ್ಲ ನಿಂಗ, ನಿನಗ್ ಬಂದಿಲ್ಲ, ಏನ್ ಮಾಡೋದು?
ನಮ್ ಸಾಗರ್.
ಇರ್ಲಿ ಇರ್ಲಿ ಇರ್ಲಿ, ನೀನ್ ನೀನ್ ಅಮ್ಮನ ಐತಿ.
ಅಯ್ಯೋ ಅಯ್ಯೋ, ದುರ್ಬೀಜ್ ಕುಟ್ಟಿದ ದುರಹಂಕಾರದ ದುರಾಭಿಮಾನದ ದುಸ್ಸಹವಾಸದ ನನ್ನ ಮಗ ನೀನು ಎಲ್ಲಿದ್ದೀರಾ ನೀನು? ಯಾವೂರಲ್ಲ ನೀನು?
ಇರ್ಲಿ.
ಗಾಯ್ಸ್, ಫೈನಲಿ ಮಂದರಗಿರಿ ಎಂಟರ್ ಆಗಿದ್ದೀವಿ. ಬನ್ನಿ, ಈಗ ಮೇಲ್ಗಡೆ ಹೋಗೋಣ. ಮೇಲ್ಗಡೆ ಹೋಗಿ ಏನೇನಿದೆ, ಹೆಂಗಿದೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಈಗ ಹತ್ಕೊಂಡು ಹೋಗ್ತಾ ಇರೋದೇ ಬೆಟ್ಟ ಇಲ್ಲಿ, ನೋಡೋಣ. ಇಲ್ಲೇ ಕೆಳಗಡೆ ಪಾರ್ಕಿಂಗ್ ಮಾಡಿ ಹೋಗ್ಬಿಡೋಣ ಈಗ ಮೇಲ್ಗಡೆ. ಬನ್ನಿ ಗಾಯ್ಸ್.
ನಾವು.
ಗಾಯ್ಸ್, ಫೈನಲಿ ಮದರಗಿರಿಗೆ ಎಂಟ್ರಿ ಆಗಿ. ಬರ್ರಿ, ಈಗ ಮೇಲ್ಗಡೆ ಹೋಗೋಣ. ಹೆಂಗೆಂಗೋ ಏನೇನೋ ನೋಡೋಣ.
ಏನೋ ತರ್ಬೇಕಿತ್ತು, ಡ್ಯಾನ್ಸ್ ಮಾಡೋಕಿಲ್ಲ.
ಸೌಂಡ್ ಬರ್ತಿದ್ದಲ್ಲ ನಮ್ಮ ಹತ್ರ.
ಎಲ್ಲಿದೆ ಸರ್? ಇದೇ ಅದಕ್ಕೆ ತಗೊಂಡ್ ಸರ್ ಡ್ಯಾನ್ಸ್ ಮಾಡೋದೇ ಇಲ್ಲ ಅವಸರ.
ಬನ್ನಿ ಗಾಯ್ಸ್, ಹೋಗೋಣ.
ನೋಡಕ್ ಚಿಕ್ಕದಾಗಿರುತ್ತಪ್ಪ, ಬಟ್ ಹೆವಿ ಪವರ್.
ಜಾಸ್ತಿ ಪವರ್ ಇದೆ ಮಗ.
ಸೌಂಡ್ ಬಾಕ್ಸ್ ಅದೆಲ್ಲ ಹಾಕೊಂಡ್ ಬಂದೀವಿ ಗಾಯ್ಸ್, ಹೋಗೋದು. ಆ.
ಏನ್ ಸೌಂಡ್ ಅನ್ಕೊಂಡಿದ್ದೆ, ಕನೆಕ್ಟ್ ಮಾಡಿ.
ಬಿಟ್ರೆ ಸರ್ ಸೀದಾ ತಳಗ. ನನ್ನ ಫ್ರೆಂಡ್ ಮತ್ತ ಬಾರ ತವ, ಯಾಕೆ ಹೊಂಟಿಲ್ಲ ಕಡೆ?
ಏಯ್ ಬಾಯ್, ನಾವು ನಾವು ಓಡೋದ್ರ ನಮ್ಗೆ ನೋಡಿ.
ಮನಿ ಗಾಯ್ಸ್, ಈಗ ಏನೋ ಡಿಜೆ ಕನೆಕ್ಟ್ ಮಾಡ್ತಾ ಇದಾರೆ ಅಲ್ಲಿ, ಹೋಗೋಣ ಮೇಲ್ಗಡೆ. ಅನ್ಪ್ಲಾನೆಡ್ ಟ್ರಿಪ್, ಟ್ರಿಪ್ ಏನಲ್ಲ, ಒನ್ Day outing. ಇದೇನ್ ಹೇಳೋ ಗಾಡಿ, ನನ್ ನಾದ್ರ ಫೋಟೋ ಏನ್ ಚಂದ ತೆಗೆದು ಕೊಟ್ಟಿನಿ, ನನ್ನ ಫೋಟೋ ಚಂದ ತೆಗಿಯಲ್ಲ. ಬನ್ನಿ ಗಾಯ್ಸ್,
ನೋಡು, ಪ್ಲೇಸ್ ನೋಡು, ಚೆನ್ನಾಗಿದೆ.
ಅದಕ್ಕೆ ಬಂದೆ, ಪ್ಲೇಸ್ ನೋಡಕ್ಕೆ ಬಂದೆ.
ಬೆತ್ತಲ ಸಾಂಗ ಬೆತ್ತ. ಸರಿ.
ಬಾ.
ಹಾ, ಮುಂದಾರು ಮಳೆ.
ಐಸ್. I.
ನವಿಲು ಎಲ್ಲಿ?
ಇಲ್ಲ.
ಎಲ್ಲಿ ಕಾಣ್ತದೆ ಸರ್? ಹಾ, ವೈಟ್. ಏ ಇಲ್ಲ, ಹಂದಿ ತೋರಿಸ್ತಾರ.
<laughs>
ಬರ್ರಿ ಪ್ರವೀಣ.
ಬರಾಕತ್ತವ್ರಿ. ಹಾ
ನೋಡಿ ಮುರುಗನ್ ಸರ್ ಈ ಕಡೆ.
ಹಾ. Guys, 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 guys.
Okay sir.
ಆ ಮಾರ್ನಿಂಗ್ ಮಾರ್ನಿಂಗ್ ಬಂದಿದ್ದಕ್ಕೂ ಚಲೋ ಆಯ್ತು ಗೈಸ್.
ಇನ್ನು ಅಲ್ಲಿದೆ ಬರ್ರಿ ಪ್ರವೀಣ, ಸಾಕು, ಒಂದೇ ತೊಂದು ಯಾತ್ರೆ ಮಾಡಿ.
ವಾಹ್.
ಆರಾಮ ಬ್ಯಾಗ್ ಹೋಯ್ತು.
ಏ ಎಲ್ಲೋದ್ರು ಅಲ್ಲೇ ಮ್ಯಾಗಿ ಹೋಗ್ಬೇಕು ಗೈಸ್ ಗೈಸ್ ಅದಕ್ಕೆ ನಾನು ಇವಾಗ ಹೊಂಟಿದ್ದೀನಿ, ಪ್ರಾಬ್ಲಮ್ ಇಲ್ಲ. ಯಾಕ್ರಿ ಸಾಗರ? ನಿನಗಿದು ಬೇಕಿತ್ತು.
ಆಗಲೇ.
ನಿಮ್ ದೋಸ್ತ್ ನಿಂತ ನೋಡು ಅಲ್ಲಿ.
ಏಯ್! ಬಾ, ಬಾ, ಇಲ್ಲಿ ಬಾ, ಇಲ್ಲಿ ನಾವು ಬೇಮಲ್ಲ. ನಿಮ್ ದೋಸ್ತ. ಏಯ್, ಬರಲ್ಲ, ಕೊಡೋದಿಲ್ಲ ನಾವು.
ಗೈಸ್, ವ್ಯೂ ನೋಡಿ ಗೈಸ್.
ನೋಡಿ guys, ನೋಡಿ, ನೋಡಿ, ತೋರಿಸ್ತಾರೆ ಎಲ್ಲ.
ವಾಹ್.
ಏನೇ ನೋಡಿಲ್ಲ, ಎಲ್ಲ ನೋಡಿ ಕೇಳಿ ತೋರಿಸ್ತಾ ಇದಾರೆ.
ಬನ್ನಿ ಗಾಯ್ಸ್, ಅಲ್ಲಿ ಮೇಲ್ಗಡೆ ಬಂದೇವಿ ಈಗ. ಈಗ ಹೋಗೋಣ ಒಳಗಡೆ, ನೋಡೋಣ.
ಇದು ವಿಡಿಯೋ ಇದು ಮಾಡ್ಬೇಕು, ಸಕ್ಕತ್ತಾಗಿ ಬರ್ತದೆ.
ಬನ್ನಿ ಗಾಯ್ಸ್, ಶೂಗಿ ಕಳೆದು ಈಗ ಒಳಗಡೆ ಹೋಗೋಣ. ಇಲ್ಲೇ ಬೇಕಂದ್ರೆ ಇಲ್ಲೇ. ಹಂಗೆ
ದುಡ್ಡು ಕೂಡ ಬರುತ್ತೆ ಅಂತ ನೋಡಿ, ಚಪ್ಪಲು ಕೂಡ ಆಚೆ ಹೋಗ್ತಾ ಇದಾರೆ.
ಹಂಗೇನಿಲ್ಲ. ವಾಹ್. Guys, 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 literally, oh my God.
Literally amazing guys, literally amazing. Oh my god. Photo shoot ನಡೀತಿದೆ, ಫೋಟೋ ಚೆನ್ನಾಗಿ ಬರ್ತಿದೆ, ಅದಕ್ಕೆ ಫೋಟೋ ತಕ್ಕೋತ್ ನಿಂತಿದ್ದೇವೆ ಇಲ್ಲಿ ಗಾಯ್ಸ್. ವಾಹ್, is amazing guys. ನೋಡಿ ಇಲ್ಲಿ ಎಲ್ಲ ಬಾಪ್ರೆ ಗಾಯ್ಸ್, ಇಲ್ಲಿ ನೋಡಿ ಇಲ್ಲಿ. ಬನ್ನಿ ಗೈಸ್ ನೋಡೋಣ, ಇನ್ನೂ ಅಲ್ಲಿದೆ, ಹೋಗೋಣ. ಹಾಗಾದ್ರೆ ದೋಸ್ತ ಇಲ್ಲಾಕಿದೇವ ನೀ?
ಏ ಇಲ್ಲಿ ಮತ್ತೆ ಇಲ್ಲೇ ಕೂತಾನ ಬಂದ್ ಯಾವಾಗ?
ಬ್ರೋ ವಿಡಿಯೋ ಬ್ರೋ ವಿಡಿಯೋ ತೆಗಿಬೇಕಾ?
ಏಯ್ ವಿಡಿಯೋ ಅಲ್ಲ ಫೋಟೋ ಇಲ್ಲ.
ಹೆಂಡತಿ ಅರುಂಧ ರಕ್ಷೆ ತೋರ್ಸಂದ್ರೆ ಸಿಂಗಲ್ ಆಗಿ ಅರುಂಧ.
अच्छा।
ಏನ್ ಮಾಡೋದು ಸಿಂಗಲ್ ಜೀವನ.
ಒಳಗಡೆ ಹೊಂಟಿದ್ದೇನೆ ಇಲ್ಲಿ, ಬನ್ನಿ ಒಳಗಡೆ ಹೋಗೋಣ. ಏನೇನಿದೆ ಏನೇನಿಲ್ಲ ನೋಡೋಣ. ಬಾಪ್ರೆ, ಇಲ್ಲಿ ಭಾರಿ ಇದೆ. ಓ ಗಾಯ್ಸ್, ಬಂದ್ಕು ಶಾರ್ಟ್ ಕಟ್ ಗೈಸ್. ಬಾಪ್ರೆ guys, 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 guys. Oh my god.
ಅದೇನೋ ಮಿಂಚು ಆ ಕಣ್ಣಲ್ಲಿ.
ಅವಳೊಂದು.
ಗಾಯ್ಸ್, ಈಗ ಬಂದೇ ಇಲ್ಲ ಒಳಗಡೆ. ಬನ್ನಿ, ಇರ್ತಕ್ಕಲ್ಲಿ ಹೊರಗಡೆ ಎಲ್ಲ ಫೋಟೋ ಶೂಟ್ ನೋಡಿದೆ, ಹೊರಗಿನ ಹೆಂಗಿದೆ. ಗಾಯ್ಸ್, ಲಿಟ್ರಲಿ ಗಾಯ್ಸ್, ಮಾರ್ನಿಂಗ್ ಬಂದಿದ್ದಕ್ಕೂ ನಾಲ್ಕು ಗಂಟೆಗೆ ಎದ್ದು ಬಂದಿದ್ದಕ್ಕೂ ಸ್ವಾರ್ಥಕ ಆಯ್ತು. ಬನ್ನಿ ಗಾಯ್ಸ್, ಹೋಗೋಣ. ಸಾಗರ್ ಬಾರದು. ಗಾಯ್ಸ್ ಗಾಯ್ಸ್, ಇಲ್ಲಿ ಬೇಕಂದ್ರೆ ಎಲ್ಲ ಕುಡಿಯಕ್ ನೀ ಕುಡಿಯಕ್ ನೀರಿದೆ ಗಾಯ್ಸ್, ಕುಡಿಯಕ್ ನೀರಿದೆ ಗಾಯ್ಸ್, ಎಲ್ಲ ಇದೆ.
ಶಿವನು ಮೇಲೆ ನೋಡಿರುವ ಜನರು ಮಾಡೋ ಕಾಯಕವ ನಿಜದ ಅಂಕೆ ನೀಡಿರುವ ತಿಳಿಯೋ.
ಫೋಟೋ ಹೊಡಿ ಮಗ. ಏ, ನನ್ ದೋಸ್ತ ಬಂದನು ಇಲ್ಲಿ ನೋಡಿ. ನನ್ ದೋಸ್ತ್ ಫ್ರೆಂಡ್ ಇಲ್ಲಿ ನೋಡ ಇಲ್ಲಿ. ಆ, ಏ ದೋಸ್ತ ಹೊಂಟೋದ್ ವಿಡಿಯೋ ಮಾಡೋ ಹೋದ. ಏ, ಎಲ್ಲೋದ?
ಬಾಪ್ರೇ ಗಾಯ್ಸ್, ಗಾಯ್ಸ್, ಗಾಳಿ ಸಖತ್ ಬಿಟ್ಟಿದೆ. ಸಾಗರ ದೋಸ್ತ್ ಎಲ್ಲಿ ಹೋದ್ರು ಬೆಟ್ಟ ಬೀಳಾಕತ್ತಾರ ನೋಡ್ರಿ.
ಫ್ರೆಂಡ್ ಆಗ್ಬಿಟ್ಟವನೆ ಫುಲ್ಲು ಇಲ್ಲಿ. ಏ ಮಚ್ಚ, ಒಂದ್ ಫೋಟೋ ಹೊಡಿಯೋ.
ಗಾಯ್ಸ್, ಇವನಿಗಂತೂ ಬರೇ ಫೋಟೋದ ಹತ್ತದ್ರಿ. ಇಲ್ಲಿ ನೋಡ್ರಿ ಇಲ್ಲಿ. ಗಾಯ್ಸ್ ಗಾಯ್ಸ್, ನನ್ನ ಮೈಕ್ ಒಂದು ಹೀಗೆ ಕೈ ಕೊಡ್ತು,
ಉಳ್ಳಾಡ್ಕೊತ ಹೋಗ ಮಗ, ಹೋಗ, ಓಡಲ್ಲ, ಹೋಗ, ಓಡ.
ನನ್ನ ಮೈಕ್ ಒಂದು ಹೀಗೆ ಕೈ ಕೊಟ್ಬಿಡ್ತು. ಅದಕ್ಕೆ ನೋಡೋಣ ಎಷ್ಟಾಗುತ್ತೋ ಅಷ್ಟು ಹೇಳ್ತೀನಿ. ಬನ್ನಿ ಈಗ ವ್ಯೂ ಅಂತೂ ಸಖತ್ತಾಗಿದೆ ಗಾಯ್ಸ್. ಗಾಯ್ಸ್ ಬಾಪ್ರೇ, ಗಾಯ್ಸ್ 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 ಬಾಪ್ರೇ.
ಬಾಪ್ರೆ, ನಮ್ಮ ಸಾಗರ್ ಎಲ್ಲೆಲ್ಲ ಜುಗಾಡ್ ಮಾಡಿ ಹತ್ತಿ ಬರ್ತಾವನೆ. ಬನ್ನಿ ಗಾಯ್ಸ್, ಹೋಗೋಣ ಈಗ.
ಇದೆಲ್ಲ ಕಾಮಿಡಿ ಆಗುತ್ತಲ್ಲ, ನಿಂಗೆ ಗೊತ್ತಿಲ್ಲ.
ನಾಲ್ಕೈದು ಅವರ್ ಇಲ್ಲೇ ಕಳ್ದಂಗೆ ಆಯ್ತು. ಮುಂದ್ಗಡೆ ನೋಡೋಣ, ರಾಮದೇವ್ರ ಬೆಟ್ಟಕ್ಕೆ ಹೊಂಟೇವಿ ಈಗ ನೆಕ್ಸ್ಟ್. ಸ್ವಲ್ಪ ಹೋಗಿ ನಾಷ್ಟ ಗಿಷ್ಟ
ಬನ್ನಿ, ಹೋಗಿ ನೋಡ್ಕೊಂಡ್ ಬರೋಣ.
ನಾಷ್ಟ ಗಿಷ್ಟ ಮಾಡ್ಕೊಂಡ್ ಬರ್ತೀವಿ. ನಾಷ್ಟ ಸ್ವಲ್ಪ ಮಾಡ್ತೀವಿ ಗಾಯ್ಸ್.
ಇಲ್ಲಿ ಹತ್ತಿರ ಏ ನಿಂತ್ಕೊಳ್ಳಿ.
ಗಳಿಗೆ ಎಲ್ಲಿ ನೆಮ್ಮದಿ ಇಲ್ಲ ನೋಡಿ ಗಾಯ್ಸ್.
ಹ್ಮ್ ಎಲ್ಲಿ ಹೋದ್ರು ಅಷ್ಟೇ, ಎಲ್ಲೋದ್ರು ಅಷ್ಟೇ, ಸಿಂಗಲ್ ಜೀವನ ಇದೆ.
ಏನು ಗಾಯ್ಸ್?
ನಾಯಿ ಪಾಡು.
ಬನ್ನಿ ಗಾಯ್ಸ್, ಈಗ ಹೋಗೋಣ ಹೊರಗಡೆ. ಸೀದಾ ಹೊರಗಡೆ ಹೋಗಿ
ಓಹೋ ಭೀಮಾ,
ಭೀಮಾ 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 ಭೀಮಾ.
ನೀ ಏನೋ ಪಾಪ ಪೆನ್ನಿಂದ ಬರ್ದಿಲ್ಲ, ಯಾವ್ದ್ರಿಂದಾನೇ ಬರ್ದಿಲ್ಲ.
ಗಾಯ್ಸ್, ನಾವು ಎಷ್ಟು ಸಲ ಇಲ್ಲಿ ತಳಗ ನೋಡ್ರಿ, ಒಂದ್ ಮೂರ್ನಾಲ್ಕು ಜನ ನೋಡಿವಿ. ಹುಡುಗ ಹುಡುಗ ಹುಡುಗಿ ಬರಾಕತ್ತಾರ, ಇವಳತ್ತಾರ.
ಲವರ್ಸ್ ಬೇರೆ ಅವರೆಲ್ಲ, ಅವನ್ನೆಲ್ಲ ಪೆನ್ನಲ್ಲಿ ಬರ್ದಿದ್ದಾರೆ ಮಗ, ನಮ್ದೆಲ್ಲ ನಮ್ದೇ ಅದು.
ಅವ್ರೆಲ್ಲ ಪೆನ್ನಿಲೆ ಬರ್ದ, ನಮ್ದೆಲ್ಲ ಎದ ಬರ್ದ. ಗಾಯ್ಸ್, ಜೀವನ ಏನು ಮಾಡೋಕ್ಕಾಗಲ್ಲ ಗಾಯ್ಸ್, ಜೀವನ. ಬನ್ನಿ ಗಾಯ್ಸ್, ಹಸು ಆಗ್ತಿದೆ, ನಾಷ್ಟ ಗಿಷ್ಟ ಮಾಡೋಣ ಹೋಗಿ.
ಬನ್ನಿ, ನಾಷ್ಟ ಮಾಡಿ ತೋರಿಸ್ತೀವಿ.
ನೀವು ನಾಷ್ಟ ಮಾಡ ನೋಡಿಲ್ಲ ಅಂದ್ರೆ ತೋರಿಸ್ತೀವಿ.
ಗೊತ್ತಿದ್ದಲ್ಲ.
ಅಯ್ಯಪ್ಪ, ಬನ್ನಿ ಗಾಯ್ಸ್, ಹೋಗೋಣ.
இன்னொரு வேலை பண்ணுங்க, இன்னொரு கொஞ்சம் மேலே போயிட்டு மேலே இருக்கிற கொத்தியை வேணா பிடிங்க. அதெல்லாம் பிடிக்க முடியாது. சும்மா கொம்பு கீழே வந்துச்சுன்னா அவ்வளோதான். இன்னும் கொஞ்சம் மேலே போயிட்டு மேலே இருக்கிற கை போடுங்க.